ಅದೇ ಹೇಳ್ತೀನಲ್ಲ, ಇದು ಜಾತಿ ರಾಜಕಾರಣ ಅಂತ ಬಂದ್ಬಿಟ್ಟಿದೆ ಕಾಂಗ್ರೆಸ್ಸಲ್ಲಿ. ಮುಂಚೆ ಇದ್ದಿಲ್ಲ, ಈ ಸಮಸ್ಯೆ ಇದ್ದಿಲ್ಲ. ಮುಂಚೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇಂದಿರಾ ಗಾಂಧಿ ಕಾಲದಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಮತ್ತು ಕಾಂಗ್ರೆಸ್ ಸಿದ್ಧಾಂತ ಮತ್ತು ಜಾತ್ಯತೀತ ಸಿದ್ಧಾಂತದಲ್ಲಿ ನಡ್ತಕ್ಕಂಥ ಹೋಗ್ತಾ ಒಂದು ಕುಟುಂಬ ನಾನು.
ನಿಮ್ಮ ಫಾದರ್. ಹ್ಞೂ
ಎಲ್ಲ ಸಮಾಜ, ಎಲ್ಲ ಧರ್ಮದವ್ರನ್ನ ಮೇಲೆ ತರ್ತಕ್ಕಂಥ. ಈಗಾಗಲೇ ಕುಷ್ಟಗಿ ಹನುಮಂತಗೌಡರು ಕೂಡ ಇದ್ದರು ಅವಾಗ MLA ಆಗಿ.
ಹ್ಞೂ ಹ್ಞೂ
ಇಲ್ಲಿ ಬ್ಯಾಕ್ವರ್ಡ್ ಕೊಡ್ತಿದ್ವಿ. ನಮ್ಮ ಕುಷ್ಟಗಿ ಯಲಬುರ್ಗದಲ್ಲಿ ಯಾವತ್ತೂ ಕಾಯಮಾಗಿ ವೀರಶೈವ ಲಿಂಗಾಯತರು ಕೊಡ್ತಿದ್ವಿ. ಅಲ್ಲಿ ಕೊಪ್ಪಳದಲ್ಲಿ ಲಿಂಗಾಯತರು ಒಂದು ಫಿಕ್ಸ್ ಮಾಡಿದ್ವಿ.
ಹ್ಞೂ
ಕನಕಗಿರಿ, ಗಂಗಾವತಿ ಅಲ್ಲಿ ಬ್ಯಾಕ್ವರ್ಡ್ ಕೊಡ್ತಿದ್ವಿ. ಅಲ್ಲಿ ಬೇರೆ ಬೇರೆ ಕಮ್ಯುನಿಟೀಸ್. ಮತ್ತು ಕುಷ್ಟಿ ಅಲ್ಲಿ ಮುಂಡ್ರಿಗಿ ಅಲ್ಲಿ ಒಂದು ಕುರುಬರು ಕೊಡ್ತಿದ್ವಿ, ಹೊಸಪೇಟೆ ಮೈನಾರಿಟಿ ಕೊಡ್ತಿದ್ವಿ. ಸೊ ಹಿಂಗಾಗಿ ಎಲ್ಲ ಬ್ಯಾಲೆನ್ಸ್ ಮಾಡ್ತಿದ್ವಿ. ಆದರೆ ಇವತ್ತು ಎಲ್ಲೋ ಒಂದು ದಾರಿ ತಪ್ಪಿದೆ ಇವತ್ತು ವ್ಯವಸ್ಥೆಯಲ್ಲಿ.
ಹ್ಞೂ ಹ್ಞೂ
ಇದನ್ನು ಯಾರನ್ನ ಡೈರೆಕ್ಟಾಗಿ ಟೀಕಿಸ್ತಾ ಇಲ್ಲ. ಇವತ್ತು ರಾಜಕೀಯ ವ್ಯವಸ್ಥೆ ಒಂದು ಆ ಥರ ಆಗಿಬಿಟ್ಟಿದ್ವಿ. ಎಲ್ಲಿ ಎಲ್ಲಿ ಹೋದರೆ ಕೂಡ ಇವತ್ತು ಜಾತಿ ಮೇಲೆ, ಆಧಾರದ ಮೇಲೆ ಇವತ್ತು ರಾಜಕೀಯ ಆಗ್ತದೆ.
ಹ್ಞೂ. ತಮ್ಮನ್ನು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಇಲ್ಲಿ ಯಾಕೆ ಕಾರಣ ಇರ್ಬೋದು? ಇವತ್ತು ಕುಷ್ಟಗಿ ಒಳಗೆ ಇಷ್ಟೊಂದು ದೊಡ್ಡ ಸಮಾವೇಶದೊಳಗೆ ನಿಮ್ದು ಎಲ್ಲೂ ಒಂದು ಫೋಟೋ
ಅವರು ಅರ್ಥ ಮಾಡ್ಕೊಬೇಕು. ಆದರೆ ಕೂಡ ಹಂಗಿರಲಿಲ್ಲ, ನಮ್ಮ ಪಕ್ಷ ಇಂಪಾರ್ಟೆಂಟ್.
ಅಲ್ಲ, ಅದನ್ನು ನೋಡಿದಾಗ ಅದಕ್ಕೆ ಕೇಳಿದೆ ನಾನು ಈ ಪ್ರಶ್ನೆ ಯಾಕೆ.
ಹೌದೌದು, ಅದು ಎದ್ದು ಕಾಣ್ತೈತೆ.
ಹ್ಞೂ.
ಬಟ್ ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕೆ ಬಯಸಿಲ್ಲ. ಇವತ್ತು ನಡೀಲಿ, ಇವತ್ತು ನಮ್ಮ ಸಂಸದರದ್ದು ಒಂದು ಇದು ನಡೀತಾ ಇದೆ.
ಅಂದರೆ ನಿಮ್ಮ
ಅವ್ರಿಗೆ ಬಗ್ಗೆ ಸ್ವಲ್ಪ ಅಸಮಾಧಾನ ಇದೆ ನನಗೆ, ಅವ್ರು ಬರಿಬೋದು ಅದನ್ನು.
ಹ್ಞೂ ಹ್ಞೂ
ಯಾಕಂದರೆ MLA elections ಆದಮೇಲೆ ಭಾಳಷ್ಟು ಆಕಾಂಕ್ಷಿಗಳಿದ್ರು ಎಲ್ಲ ತಾಲೂಕು, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ಆಕಾಂಕ್ಷಿಗಳಿದ್ದರು. ಎಲ್ಲ ಎರಡೆರಡು ಲಕ್ಷ ಲಕ್ಷ ರೂಪಾಯಿ ಕೂಡ ಅರ್ಜಿಯನ್ನು ಕೊಟ್ಟು ಇದು ಕೊಟ್ಟಿದ್ದಾರೆ.
ಸರಿ.
ಆದರೆ ಒಂದು ಟಿಕೆಟ್ಗೆ ಆದರೆ ಕೊನೆಯದಾಗಿ ಒಬ್ರಿಗೆ ಫೈನಲ್ ಆಗ್ತಿದೆ.
ಟಿಕೆಟ್. ಹ್ಞೂ
ಅದು ನಮ್ಮ ಹೈಕಮಾಂಡ್ ಏನಾಗ್ತದೆ, ನಾವು ಇಲ್ಲಿ ಒಪ್ಪಬೇಕಾಗ್ತದೆ.
ಹ್ಞೂ
ನಂದು ಕೂಡ ಆ ಟೈಮ್ ಸಂದರ್ಭದಲ್ಲಿ ನನಗೂ ಟಿಕೆಟ್ ತಪ್ಪೋಗಿತ್ತು ಆ ಸಂದರ್ಭದಲ್ಲಿ. ಯಾಕಂದರೆ ಅದು ಬ್ಯಾಲೆನ್ಸ್ ಮಾಡಬೇಕಿತ್ತು, ಮೈನಾರಿಟಿ ಕೊಡಬೇಕಂತ ಹೇಳಿದರು. ಆಯ್ತು, ಹೋಗಲಿ ಬಿಡು. ಅವತ್ತು ಆ ಟೈಮ್ ಆ ಸಂದರ್ಭದಲ್ಲಿ ಅನ್ಸಾರಿ ಬಂದಿದ್ದಾರೆ, ಇವತ್ತು ಖಂಡಿತವಾಗಿ ಗೆಲ್ತಿದ್ದರು. ನನ್ನ ಜೊತೆ ಕೈ ಜೋಡಿಸಿಲ್ಲ, ಅದು ಒಂದು ದಿವಸ ಬಂದಿಲ್ಲ, ನಾನು ಕೂಡ ಮಾತಾಡಿಲ್ಲ.
ಹ್ಞೂ ಹ್ಞೂ
ಅದೊಂದು ತಪ್ಪಾಯಿತು ಒಂದು. ಇದು ವೈಯಕ್ತಿಕವಾಗಿ ಅದನ್ನು ಟೀಕೆ ಮಾಡೋದಂತ ಏನಿಲ್ಲ ನನಗೆ.
ಹ್ಞೂ
ಬಟ್ ಆ ತಪ್ಪು ಅವ್ರು ಮಾಡಿದ್ರು. ತಪ್ಪು ಮಾಡಿದ ಮೇಲೆ ನಮ್ಮ ಫಾಲೋವರ್ಸ್ ಏನಾಗ್ಬಿಟ್ರು, ಅವರು ಅಸಮಾಧಾನವಾಗಿ ಅವರು, ನಾನು ಹೇಳಿಲ್ಲ ಎಲ್ಲಿ ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ. ಅದು ನ್ಯಾಚುರಲಾಗಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಯ್ತು ಆ ಟೈಮಲ್ಲಿ.
ಹ್ಞೂ ಹ್ಞೂ
ಈಗ ಎರಡನೇದೇನೆಂದರೆ, ಇವತ್ತು ಹೈಕಮಾಂಡಿಗೆ ನಾನು ಕೇಳ್ತಕ್ಕಂಥದ್ದು, ಎಲ್ಲ MLAs ticket ಕೊಟ್ಟ ಮೇಲೆ ಮತ್ತೆ MLAsಗೆ ಯಾಕೆ ನೀವು ಬೋರ್ಡುಗಳನ್ನು ಕೊಟ್ಟಿದ್ದೀರಿ?
ಹ್ಞೂ
ಕಾರ್ಯಕರ್ತರಿಗೆ ಯಾಕೆ ಒಂದು ಬೋರ್ಡು ಕೂಡ ಕೊಟ್ಟಿಲ್ಲ?
ಇದು ನೇರವಾಗಿ ನಾನು ಹೈಕಮಾಂಡ್ಗೆ,
ಹ್ಞೂ.
ನಾನು ಹೈಕಮಾಂಡ್ಗೆ ಅಂತಲ್ಲ, ಡೆಲ್ಲಿಗಲ್ಲ, ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯವ್ರಿಗೆ ಆಗಲಿ, ಇವತ್ತು DK ಅವ್ರಿಗೆ ನಾನು ಪ್ರಶ್ನೆ ಕೇಳ್ತಿದ್ದೀನಿ, ಯಾಕೆ ಒಬ್ಬ ಕಾರ್ಯಕರ್ತರು ಕೂಡ ನೀವು ಬೋರ್ಡ್ ಚೇರ್ಮನ್ ಕೊಟ್ಟಿಲ್ಲ?
ಅದೇ ಅದೇ. ಹ್ಞೂ. ಪ್ರಶ್ನೆ.
ನನಗಂತ ಹೇಳ್ತಾ ಇಲ್ಲ, ನನಗೆ ಬೇಕಾಗಿಲ್ಲ.
ಹ್ಞೂ.
ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಉಳಿತೇನೆ ಪಕ್ಷದಲ್ಲಿ.
ಹ್ಞೂ.
ಇಡೀ ಕರ್ನಾಟಕ ರಾಜ್ಯದಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನು ಈ ಧ್ವನಿ ಎತ್ತಾ ಇದ್ದೀನಿ. ಯಾಕೆ ನೀವು ಕೊಡ್ತಾ ಇಲ್ಲ? ಅವರು ಬರೀ ಸಿಟ್ಟಿಂಗ್ MLAs ಮತ್ತು ಅವರೇ ಕೊಟ್ಟಿರೋಲ್ಲ. ಸಿಟ್ಟಿಂಗ್ MLAs ಅವ್ರಿಗೆ MLA ticket, ಅವರೇ ಬೋರ್ಡ್ ಚೇರ್ಮನ್ಗಳಂದರೆ ಮತ್ತು ಎಲ್ಲಿ ಉಳಿದವ್ರಿಗೆ ಎಲ್ಲಿ ಹೋಗಬೇಕು?
ಉಳಿದವ್ರಿಗೆ ಅವಕಾಶ. ಹ್ಞೂ. ಹ್ಞೂ.
ಅದು ಎಲ್ಲೋ ಒಂದು ಲೋಪ ಕಾಣ್ತಾ ಇದೆ.
ಲೋಪ.
ಇವತ್ತು ಕೇಂದ್ರ ಸರ್ಕಾರ ಖರ್ಗೆಯವರು, ರಾಹುಲ್ ಗಾಂಧಿ ಇದನ್ನು ಗಮನ ಹರಿಸಬೇಕಾಗ್ತದೆ, ಗಮನಕ್ಕೆ ತೊಗೊಬೇಕಾಗ್ತದೆ. ಯಾಕಂದರೆ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಿಲ್ಲಂದರೆ ಪಕ್ಷ ಇಲ್ಲ. ಸ್ವಲ್ಪ ಈ ಕಡೆ ಸರಿ.